ಯಾವುದೋ ಒಂದು ಪಕ್ಷಕ್ಕೆ ನಮ್ಮ ಮತಗಳು ಸೀಮಿತವಾಗಿದೆ ಅಂತ ಕೆಲವು ವೀರಶೈವ ಲಿಂಗಾಯತ ಸಂಘಟನೆಯ ಪದಾಧಿಕಾರಿಗಳು ನೀಡಿರುವ ಹೇಳಿಕೆಯನ್ನು ಖಂಡಿಸಿರುವ ಜಿಲ್ಲಾ ಬಸವ ಸಮಿತಿ ಅಧ್ಯಕ್ಷ ಎಂಬಿ ರಾಜಶೇಖರ್, ವೀರಶೈವ ಲಿಂಗಾಯತ ಸಮಾಜದ ಮತಗಳು ಮಾರಾಟಕ್ಕಿಲ್ಲ ಅಂತ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮತದಾನ ಪವಿತ್ರವಾದ ಹಬ್ಬವಾಗಿದೆ. ನಿರ್ಭೀತಿಯಿಂದ ಧೈರ್ಯದಿಂದ ಎಲ್ಲರೂ ಮತದಾನ ಮಾಡಬೇಕು. ಆದರೆ ಸಮಾಜದ ಕೆಲವರು ಒಬ್ಬ ವ್ಯಕ್ತಿಗೆ, ಒಂದು ಪಕ್ಷಕ್ಕೆ ನಮ್ಮ ಸಮುದಾಯದ ಮತ ಅಂತ ಬಿಂಬಿಸ್ತಾ ಇರೋದು ಖಂಡನೀಯ. ಕೆಲವು ವ್ಯಕ್ತಿಗಳು ಮತ್ತು ಸಂಘಟನೆಯ ಪದಾಧಿಕಾರಿಗಳು ನಮ್ಮ ಸಮುದಾಯ ನಿರ್ದಿಷ್ಟ ಪಕ್ಷಕ್ಕೆ ಬೆಂಬಲ ನೀಡ್ತಾ ಇದೆ ಅಂತ ಹೇಳಿದ್ದಾರೆ. ಇದನ್ನು ಖಂಡಿಸ್ತೇವೆ. ಯಾವುದೇ ಒಂದು ಪಕ್ಷ ಅಥವಾ ವ್ಯಕ್ತಿಗೆ ಮತ ಹಾಕ್ತೇವೆ ಎನ್ನುವ ಹಕ್ಕನ್ನ ನಾವು ಯಾರಿಗೂ ನೀಡಿಲ್ಲ. ಉನ್ನತ ವ್ಯಕ್ತಿಗೆ ಮತ ಹಾಕಬೇಕು ಅಂತ ನುಡಿದ್ರು.
ವೀರಶೈವ ಲಿಂಗಾಯತ ಸಮಾಜದ ಮತಗಳು ಪಾತ್ರಗಳೇನು ಎನ್ನುವ ಬಗ್ಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಕೆಲವು ಹಿತಾಸಕ್ತಿಗಳು, ಯಾವುದೇ ಸಂಘ ಸಂಸ್ಥೆಗಳಿಗೆ ಸೇರಿದಂಥ ವ್ಯಕ್ತಿಗಳು ಮಂಡ್ಯ ಜಿಲ್ಲಾ ವೀರಶೈವ ಮತಗಳು ಒಂದು ಪಕ್ಷಕ್ಕೆ ಅಥವಾ ಒಬ್ಬ ವ್ಯಕ್ತಿಗೆ ಮೀಸಲಾಗಿದೆ ಎಂಬ ಹೇಳಿಕೆಯನ್ನು ಕೊಟ್ಟಿರೋದು ಮಾಧ್ಯಮದಲ್ಲಿ ನಾವೆಲ್ಲ ಕೂಡ ನೋಡಿದ್ವಿ. ಆದರೆ ವೀರಶೈವ ಸಮಾಜದ ವ್ಯಕ್ತಿಗಳು, ಮತದಾರರು ಬುದ್ಧಿವಂತರಾಗಿದ್ದು, ಸ್ವಾಭಿಮಾನಿಗಳಾಗಿದ್ದು ಅವರ ಮತವನ್ನು ಯಾವ ರೀತಿ ಚಲಾಯಿಸಬೇಕು ಅನ್ನೋ ಹಕ್ಕನ್ನು ಹೊಂದಿದ್ದಾರೆ. ಆದ್ದರಿಂದ ಯಾವುದೇ ಬೆದರಿಕೆಗಾಗಲಿ ಅಥವಾ ಪ್ರೇರೇಪಣೆಗಾಗಲಿ ಒಳಗಾಗದೆ ಅವರ ಮತ ಚಲಾಯಿಸಬೇಕು ಅಂಥೇಳಿ ನಾವೆಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇಲ್ಲಿ ಸೇರಿದ್ದೀವಿ. ವೀರಶೈವ ಮತ ಬಾಂಧವರಲ್ಲಿ ನಾವು ವಿನಂತಿ ಮಾಡೋದು ಏನದಂದರೆ, ಏನು ಮತದಾನದ ಒಂದು ಪವಿತ್ರವಾದಂಥ ಹಕ್ಕನ್ನು ನಿರ್ಭೀತಿಯಿಂದ ಚಲಾಯಿಸಿ, ನಿಮ್ಮ ಸ್ವಾಭಿಮಾನದಿಂದ ಚಲಾಯಿಸಿ, ಯಾರೂ ಕೂಡ ಚಲಾಯಿಸದೆ ಇರಬಾರ್ದು ಅಂಥೇಳಿ ನಾವೆಲ್ಲರೂ ಕೂಡ ಒಗ್ಗೂರಿನಿಂದ ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಇದುವರೆಗೆ ಏನೋ ಒಂದು ಮಾಧ್ಯಮದಲ್ಲಿ ಪ್ರಕಟಣೆ ಆಗ್ತಾ ಇದೆ, ನಾವೆಲ್ಲರೂ ಕೂಡ ಒಂದಾಗಿದ್ದೀವಿ, ನಾವು ಒಂದು ಪಕ್ಷಕ್ಕೆ ಅಥವಾ ಒಬ್ಬೊಬ್ಬ ವ್ಯಕ್ತಿಗೆ ನಾವು ವೀರಶೈವ ಮತಗಳು ಅಂತ ಏನೋ ಒಂದು ಮಾಧ್ಯಮದಲ್ಲಿ ಬಿಂಬಿಸ್ತಾ ಇದ್ದಾರೆ, ಅದನ್ನು ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ಸ್ವಾಭಿಮಾನದಿಂದ ವೀರಶೈವ ಮತ ಬಾಂಧವರು ಮತ ಚಲಾಯಿಸಲಿ ಅಂತ ಒಂದು ಒಗ್ಗೂರಿನಿಂದ ಈ ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ.
ಈ ಸುದ್ದಿಗೋಷ್ಠಿಯಲ್ಲಿ ಎಸ್ ಆನಂದ್, ಬಿಜಿ ಮಂಜುನಾಥ್, ರುದ್ರಸ್ವಾಮಿ, ಶಿವಕುಮಾರ್, ರಮೇಶ್ ಇತರರು ಹಾಜರಿದ್ದರು.